ಮನೆ ಮಗನ್ ಓಟ್ ಹಾಕಿ,
ಮನೆ ಹಾಕ್ಬೇಡಿ.
ಕೊಡಬಾಡ್ರಿ, ಮನೆ ಮಗನ್ ಓಟ್ ಹಾಕ್ರಿ ಅಂತ.
ಹೊರಗಿನ ಓಟ್ ಹಾಕ್ಬೇಡಿ.
ಅಲ್ಲಲ್ಲ, ಈಗ ನೋಡ್ರಿ, ಇಲೆಕ್ಷನ್ ಅಂದ್ಕೂಡಲೇ ಇವನ್ನೆಲ್ಲ ನೆನಪಾಗ್ತಾವ್ರಿ, ಸ್ವಾಭಿಮಾನ ಮತ್ತೊಂದು. ಸೊ ಮತ್ತು ಅವರು ಇದನ್ನ ಇಶ್ಯೂ ಮಾಡೋರನ್ನ ಯಾರೆಲ್ಲ ಅವ್ರ ಜಾಗದಾಗ ಬೇರೆ ಪಾರ್ಟಿಯವ್ರು ಇದ್ರು ಮಾಡೋರ, ಅದನ್ನ ಏನು ತಪ್ಪನ್ನಕ್ಕಾಗೋದಿಲ್ಲ. ಖರೆ ಜಗದೀಶ್ ಶೆಟ್ಟರ್ನ ಅದು ಹೊರಗಿನವ್ರು ಅನ್ನೋದನ್ನ ಜನ ಹೆಚ್ಚು ಕಮ್ಮಿ ಮರ್ತಾರೋ, ಚುನಾವಣೆ ಪೂರ್ತಿ ಮರಿತಾರೋ, ಅವ್ ಅವ್ರನ್ನ ಸ್ವೀಕಾರ ಮಾಡ್ತಾರೆ ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ ಜನ ಅಂತೇಳಿ ನನಗೆ ಆಸೆ ಇದೆ ರೀ.
ಈ ಈ ಚುನಾವಣೆಯನ್ನ ಬಾಲಚಂದ್ರ ಜಾರಕಿಹೊಳಿ ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ?
ಅಲ್ಲ, ಸೀರಿಯಸ್ ನಾವು ನಮ್ಮ ಚುನಾವಣೆ ಹೆಂಗೆ ಮಾಡ್ತೀವಿ ಅದೇ ಥರ ತೊಗೊಂಡ್ರೆ ಅಂದ್ರೆ ಈಗೇನು ಭಾಳ ಅಂದ್ರೆ ಜಿದ್ದು ಬಿದ್ದು ಯಾರ ಜೋಡಿ ಕುಸ್ತಿ ಹಿಡಿದು ಮಾಡಂತಿಲ್ಲ ನಾವ್ರಿ. ನಮ್ಮ ಚುನಾವಣೆ ಹೆಂಗೆ ಅಗದಿ ಆರಾಮಾಗಿ ಮಾಡ್ತಿದ್ದು, ಇದನ್ನು ಇಲೆಕ್ಷನ್ ಅದು ಆರಾಮಾಗಿ ಸಮಾಧಾನಲಿ ಶಾಂತಿ ನಮ್ಮ ಜನಕ್ಕೆ ಓಟ್ ಹಾಕ್ರಪ್ಪ ಅಂತ ಹೇಳ್ತೀವಿ. ಅದಕ್ಕೆ ಹಂಗೆ ನಾವು ಅಂದ್ರೆ ಸೀರಿಯಸ್ ಅಂದ್ರೆ ಏನು ನೀವು ಏನು ಜಗಳ ಮಾಡಂತೀರಿ ಅಲ್ಲ.
ಅಲ್ಲ, ಎಲ್ಲೋ ಎಲ್ಲೋ ಹಣಕಾಸಿನ
ಸರ್, ಬೆಳಗಾವಿ ಮತ್ತು ಚಿಕ್ಕೋಡಿ ಎರಡು ಗೆಲ್ತೀರಾ
ಯಾರದ್ರಿ?
ಖರ್ಚು ವೆಚ್ಚ ವಿಚಾರದಾಗ ಸರ್, ಎಲ್ಲೋ ಬಿಜೆಪಿ ಕ್ಯಾಂಡಿಡೇಟ್
ಹಾಂ, ನಮ್ಮ ರೊಕ್ಕ ಇಲ್ಲ, ನಮ್ಮ ಬಿ ಜೆ ಪಿ ಗೆಲ್ತಾರ್ರಿ. ಅಲ್ಲ,
ಸರ್?
ಸರ್, ಚಿಕ್ಕೋಡಿ ಒಳಗೆ ಏನದ ಸರ್ ಬಿಜೆಪಿ?
ಅಲ್ಲಿ ಅಣ್ಣ ಸಾಹೇಬ್ ಜೊಲ್ಲೆ ಗೆಲ್ತಾರಂತ ಐತ್ರಿ, ಓಡಾಡತ್ತಾರ ಅವರು ಎಲ್ಲಾರು.
ನಿಮಗೆ ಇಲ್ಲಿವರೆಗೂ
ಸರ್, ತಾವು ಪ್ರಚಾರಕ್ಕೆ ಹೋಗ್ತೀರಾ?
ನಮಗೆ ಕರೆದಿಲ್ರಿ, ನಾವು ಇಲ್ಲೇ ಭಾಳ ಬಿಜಿ ಅದ್ರಿ ಬೆಳಗಾವಿ ಪಾರ್ಲಿಮೆಂಟ್ದಾಗ ರೀ. ಅಲ್ಲಿ ಇಲ್ಲೇ ಇಲ್ಲೇ ಕೆಲಸ ಭಾಳ ಅದಾವ್ರಿ, ಇಲ್ಲೇ ಮಾಡ್ತೀವಿ. ಅವರಲ್ಲಿ ಮಾಡಾಕತ್ತಾರಲ್ಲ ರೀ.
ಎರಡು ಎರಡು ಗೆಲ್ತೀರ ಅನ್ನೋ ವಿಶ್ವಾಸ ಇದೆ.
ರೀ
ಸರ್, ಲಖನ್ ಜಾರಕಿಹೊಳಿ ತಟಸ್ಥಾಗಿ ಉಳಿದಿದ್ದಾರೆ, ಎಲ್ಲೂ ಬರ್ತಾ ಇಲ್ಲ ನಿಮ್ಮ ಸಹೋದರರು.
ಅವ್ರು ಇಂಡಿಪೆಂಡೆಂಟ್ ಎಮ್ ಎಲ್ ಸಿ ಇರ್ಲಾರ ಮತ್ತೆ ಅಲ್ಲಿ ಅಲ್ಲ ಹೋಗೋದಲ್ಲಿ ಇನ್ನೂ ಏನೋ ಡಿಸಿಷನ್ ತೊಗೊಂಡಂಗೆ ಕಾಣೋದಿಲ್ಲ.
ಎಲ್ಲೂ ಹಾ,
ಅದಕ್ಕೋಸ್ಕರ ನಿಮಗೆಲ್ಲ ಜೂನ್ ನಾಲ್ಕಕ್ಕೆ ಅವ್ರು ಏನು ಹೇಳ್ತಾರಲ್ಲ, N D A three seventy ಮ್ಯಾಗತಿ ಆರಾಮಾಗಿ ಬರ್ತಾವೆ, ಮೋದಿಯವ್ರು ಪ್ರೈಮ್ ಮಿನಿಸ್ಟರ್ ಆಗ್ತಾರೋ, ಕಾಂಗ್ರೆಸ್ ದೇಶದಲ್ಲಿ ಡೆಫಿನೆಟ್ ಆಗಿ. ಯಾಕಂದ್ರೆ ನೀವು ಎಲ್ಲ ಬೇಸ್ ಅವ್ರು ಕಳ್ಕೊತಿದಾರೆ, ನೀವೇ ನೋಡ್ತಾ ಕರ್ನಾಟಕ ತೆಲಂಗಾಣ ಎರಡು ಬಿಟ್ರೆ ಎಲ್ಲೂ ಬೇಸ್ ಇಲ್ಲ ಅವ್ರದ್ದು.
ರಾಜ್ಯದಾಗ ಹೊಸ ಗೌರ್ಮೆಂಟ್ ಬರುತ್ತೆ, ರಾಜ್ಯದಾಗ ಹೊಸ ಗೌರ್ಮೆಂಟ್ ಬರುತ್ತೆ,
ಅಲ್ಲ ಬಂದ್ರೆ ಒಳ್ಳೇದು.
ಬದಲಾವಣೆ ಬದಲಾವಣೆ ಆಗ್ಬೋದು.
ಅಲ್ಲ ಅಲ್ಲಲ್ಲ, ನಾ ಏನಿಲ್ಲ, ಜಾಸ್ತಿ ಸೀಟ್ ಏನೋ ಬಂದ್ರೆ ಎಮ್ ಎಲ್ ಎಗಳು ಅತಂತ್ರ ಆಗೋ ಪರಿಸ್ಥಿತಿ ಬರ್ಬೋದಂತ ಹಂಗೆ ಅನಿಸ್ತೈತ್ರಿ. ಅವ್ರ ಮೈಂಡ್ ಒಳಗೆ ಏನಿದೆ ನೋಡ್ಬೇಕಲ್ಲ.
ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ, ನನ್ನ ಒಕ್ಕಲಿಗರ ಸಮುದಾಯದಲ್ಲಿ ಸಮಾವೇಶದಲ್ಲಿ ಆ, ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳಿ ಬದಲಾವಣೆ ಅವರೇ ಮಾತಾಡ್ತಾ ಇದ್ದಾರೆ, ಸಿಎಂ ಆಗ್ತೀನಿ.
ನಾನೇ ಸಿ ಎಂ ಆಗ್ತೀನಿ.
ಈಗ ಅವ್ರ ವಿಷಯ ನಾ ಏನು ಹೇಳಿ ನೀವು ಅವ್ರಿಗೆ ಕೇಳಿ ಬರಲ್ಲ ರೀ. ಸಿ ಎಮ್ ಈಗ ಡಿ ಕೆ ಶಿವಕುಮಾರ್ ಅವ್ರು ಅಲ್ಲಿ ಹೇಳಿದ್ದು, ಈಗ ನಾ ಏನು ಈಗ
ಸರ್, ಈಗೆಲ್ಲ
ಅಲ್ಲಲ್ಲ,
ರಿಯಾಕ್ಟ್
ಕ್ಷೇತ್ರದ ಅಡ್ಡಾಡ್ರಿ
ಬದಲಾವಣೆಗಳು ಅವ್ರವ್ರ ಕಡೆ ಅಲ್ಲೇ ಜಗಳ ಹತ್ತಿದೆ ಅನ್ನುವಂಥದ್ದು ಅಧಿಕಾರದ ಸಲುವಾಗಿ.
ಅಲ್ಲ ಅಂದ್ರೆ ಅವ್ರು ಈಗ ಈಗ ನೋಡ್ರಿ, ಅವ್ರು ಓಟ್ ತಗೊಳಕ್ ಅವ್ ಅಲ್ಲ ಓಟ್ ತಗೊಳಕ್ ಅವರು ಮಾಡವ್ರಿ, ಕುಮಾರಸ್ವಾಮಿ ಅವರು ಮಾಡವ್ರಿ. ಇವೆಲ್ಲ ಪಾಲಿಟಿಕ್ಸ್ ಏನು ಮಾಡಕ್ ಆಗೋದಿಲ್ಲ ರೀ.
ಇದು ಕ್ಷೇತ್ರ ಅಡ್ಡಾಡಿ ಸರ್, ಯಾವ ಥರ ಅಲೆ ಇದೆ?
ಎಲ್ಲ ಚಲೋ ಐತೆ ಎಲ್ಲ ಕಡೆ. ನಾವು ನಾಗನೂರ್ ಒಂದು ದೊಡ್ಡ ಸಭೆ ಮಾಡಿದ್ವಿ ರೀ, ಮಾಡಿ ಮಾಡಿ ನಮ್ಮ ನಮ್ಮ ಜನ ಎಲ್ಲ ಬಿ ಜೆ ಪಿಗೆ ಮಾಡ್ರಪ್ಪ ಅಂತ ಎಲ್ಲರೂ ಹೇಳಿದ್ವಿ ರೀ. ಸೊ ಆ ಥರ ಟ್ರೆಂಡ್ ಇದೆ, ಚಲೋ ಆಗ್ತೈತೆ ಒಟ್ಟು.
Okay, thank you.